ಯುದ್ಧ ಸಂದರ್ಭದಲ್ಲಿ ನಾವು ಬಹಳಷ್ಟು ಸಿಚುವೇಶನ್ಗಳನ್ನು ಫೇಸ್ ಮಾಡಿದ್ವು. ಅಲ್ಲಿ ಸಾಯಲಿಲ್ಲ, ವಾಪಸ್ ಬಂದು ಹೇಗೆ ಜಗತ್ತಿಗೆ ಸ್ವಿಟ್ಜರ್ಲ್ಯಾಂಡ್ ಇರ್ತದೆ ಹಂಗೆ ಇಂಡಿಯಾಕ್ಕೆ Kashmir ಇಸ್ ನಮ್ಮ ಸ್ವಿಟ್ಜರ್ಲ್ಯಾಂಡ್ ಇದ್ದಂಗೆ ಅಂತ ಹೇಳ್ತಾರೆ. Pahalgam ನಲ್ಲಿ ಅವರ ಆ ಒಂದು ಘಟನೆ ನಡೆದ ಜಾಗ ಫುಲ್ ಮರಗಳಿಂದೆಲ್ಲ ಆಗಿ ಒಂದು ಗ್ರೀನ್ ಲಾನ್ ಥರ ಇರುವಂಥ ಜಾಗ. ನಿಮ್ಗೆ ಏನಾಯಿತು, 370 ಅಬ್ರೋಗೇಷನ್ ಮಾಡಿದ ನಂತರದಲ್ಲಿ ಕೇಂದ್ರ ಸರ್ಕಾರ ಒಂದು ಸ್ವಲ್ಪ ಈಸಿಯಾಗಿ ತಗೊಂಡ್ಬಿಟ್ಟಿತ್ತು. ಪಾಕಿಸ್ತಾನ ಆರ್ಮಿ ಜನರಲ್ ಒಂದು ಹೇಳಿಕೆ ಕೊಡ್ತಾನೆ. ಆ ಪ್ರೊವೊಕೇಟಿವ್ ಹೇಳಿಕೆಯ ಕೆಲವೇ ದಿನಗಳ ನಂತರ ಈ pahalgamincident ನಡೀತದೆ. ಯಾರು ಇದು ಉಗ್ರವಾದಿಗಳಿಗೆ ಅವರ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರಲ್ಲ ಅವರನ್ನು ಯಾವುದೇ ರೀತಿಯಲ್ಲಿ ಕ್ಷಮಿಸಬಾರದು. ಪಾಕಿಸ್ತಾನಕ್ಕೆ ಕಾಶ್ಮೀರದ ಮೇಲೆ ಆ ಒಂದು ಯುದ್ಧನೇ ಸಾರಬಹುದು. ಪಾಕಿಸ್ತಾನ ನಮ್ಮ ಭೂಪಟದಲ್ಲಿ ಇಲ್ಲದಂಗೂ ಆಗ್ಬೋದು.
ಸ್ನೇಹಿತರೆ ನಮಸ್ಕಾರ. ಇದು ಡೈಲಿ ಮಾಧ್ಯಮದ ವಿಶೇಷ ಸಂದರ್ಶನ. ನಾನು ಅಶೋಕ್ ದಾವಣಗೆರೆ. ಕಾಶ್ಮೀರದ Pahalgamನಲ್ಲಿ ನಡೆದಂತಹ ಉಗ್ರರ ದಾಳಿ, ಆ ಕ್ರೌರ್ಯ ಏನಿತ್ತು ಅದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಖಂಡನೆ ವ್ಯಕ್ತವಾಗ್ತಾ ಇದೆ. ಅಮಾಯಕರು ಪ್ರವಾಸಿಗರ ಮೇಲೆ ಆದಂತಹ ಈ ಒಂದು ದಾಳಿ ಇತ್ತಲ್ಲ, ಅವರನ್ನು ಹತ್ಯೆ ಮಾಡಿದಂಥ ರೀತಿ ಇತ್ತಲ್ಲ, ಅದನ್ನು ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ, ಅದನ್ನು ವಿರೋಧಿಸ್ತಾ ಇದ್ದಾರೆ. ಆದರೆ ಈ ಘಟನೆಗೆ ಏನು ಕಾರಣ, ಇದ್ರ ಬಗ್ಗೆ ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತಕ್ಕಂಥದ್ದು, ಸೆಕ್ಯೂರಿಟಿ ಫೇಲ್ಯೂರ್ ಅಂತಕ್ಕಂಥದ್ದು ಇರಬಹುದು, ಬೇರೆ ಬೇರೆ ರೀತಿಯಲ್ಲಿ. ಮತ್ತೊಂದು ಕಡೆ ಅಲ್ಲಿರ್ತಕ್ಕಂತಹ ಲೋಕಲೈಟ್ಸ್ ಅಂದರೆ ಸ್ಥಳೀಯರು ಈ ಉಗ್ರರ ಬೆಂಬಲಕ್ಕೆ ನಿಂತರು ಅಂತಕ್ಕಂಥದ್ದು, ಪಾಕಿಸ್ತಾನ ಪರೋಕ್ಷವಾಗಿ ನಿರಂತರವಾಗಿ ಭಾರತದ ವಿರುದ್ಧ ಮಾಡ್ತಾ ಇರುವಂತಹ ಸಂಚು, ಕುತಂತ್ರ ಬುದ್ಧಿ ಏನಿತ್ತು ಅದರ ಬಗ್ಗೆಯೂ ಕೂಡ ಟೀಕೆ ವ್ಯಕ್ತವಾಗ್ತಾ ಇದೆ. ಇದೆಲ್ಲದರ ನಡುವೆ ಬಾರ್ಡರ್ನಲ್ಲಿ, ಅಂದರೆ Indiapakistan ಬಾರ್ಡರ್ನಲ್ಲಿ ಈಗ ಒಂದು ರೀತಿ ಉದ್ವಿಗ್ನ ಪರಿಸ್ಥಿತಿ, ಇದೇನು ಯುದ್ಧ ಆಗೇ ಬಿಡ್ತು, ಇನ್ನೇನು ಶುರು ಆಗಿಬಿಡುತ್ತೆ ಅನ್ನುವಂತಹ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಈ ರೀತಿಯ ಒಂದು ಘಟನೆ ಆಗಬಾರದಿತ್ತು. ಕಾಶ್ಮೀರದಲ್ಲಿದ್ದಂತಹ ವಿಶೇಷ ಸ್ಥಾನಮಾನ ಏನಿತ್ತು, 370, ಆರ್ಟಿಕಲ್ 370 ರದ್ದಾದ ನಂತರ ಆಗ್ತಾ ಇರುವಂತಹ ಬೆಳವಣಿಗೆಗಳು ಮತ್ತು ಅಲ್ಲಿ ಏನು ಸುಧಾರಣೆ ಕಂಡಿತ್ತು, Kashmir ಒಂದು ರೀತಿ ಹೊಸ ಹೊಳಪನ್ನು ಪಡ್ಕೊಂಡಿತ್ತು, ಅದು ಇಷ್ಟು ಬೇಗ ಈ ಒಂದು ಹಂತಕ್ಕೆ ತಲುಪಿಬಿಡ್ತಲ್ಲ ಅನ್ನುವಂತಹ ಒಂದು ಬೇಸರ ಖಂಡಿತವಾಗ್ಲೂ ಪ್ರತಿಯೊಬ್ಬ ಭಾರತೀಯರಲ್ಲೂ ಕೂಡ ಇದೆ. ಸೊ ಇದ್ರ ಬಗ್ಗೆ ನಾವು ಒಂದಷ್ಟು ಜನರನ್ನ ಮಾತಾಡಿಸಿದ್ವಿ. ಅದರ ಜೊತೆಗೆ ನಮಗೆ ಬಹಳ ವಿಶೇಷವಾಗಿ ಅಲ್ಲಿ ಸೇವೆ ಸಲ್ಲಿಸಿದವರು, ಇದರ ಒಳ ಹೊರಗನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡವ್ರನ್ನ ಮಾತಾಡಿಸ್ಬೇಕು ಅನ್ನುವಂತಹ ಒಂದು ಆಸಕ್ತಿ ಇತ್ತು. ಹಾಗಾಗಿ ಇವತ್ತು ನಮ್ಮ ಜೊತೆ ಒಬ್ಬರು ವಿಶೇಷ ಅತಿಥಿ ಜಾಯಿನ್ ಆಗ್ತಿದ್ದಾರೆ. ಇವರು ನಿವೃತ್ತ ಏರ್ಫೋರ್ಸ್ ಆಫೀಸರ್, ಏರ್ಫೋರ್ಸ್ನಲ್ಲಿ ಸುಮಾರು 2 ದಶಕಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾರೆ. ಅದಾದ ನಂತರ KAS ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿದ್ದಾರೆ. ನಮ್ಮ ಜೊತೆ ಇದ್ದಾರೆ K Mathai sir. Sir ನಮಸ್ಕಾರ.
ನಮಸ್ಕಾರ.
ಏರ್ಫೋರ್ಸ್ನಲ್ಲಿ ಕೆಲಸ ಮಾಡಿದ್ರಿ, ಸೇವೆ ಸಲ್ಲಿಸಿದ್ರಿ. ನೀವೇ ಹೇಳಿದಾಗೆ ನಿಮ್ಮಿಂದ ಮಾತಾಡುವಾಗ ಮಾಹಿತಿ ಕೇಳುವಾಗ 1979 1998 ಅಂತ ಕೇಳ್ಪಟ್ಟೆ. ಸೊ ಸುಮಾರು 21 ವರ್ಷ, 2 ಡಿಕೇಡ್ ಕೆಲಸ ಮಾಡಿದಿರಿ, ಸೇವೆ ಸಲ್ಲಿಸಿದ್ರಿ. ಏರ್ಫೋರ್ಸ್ನಲ್ಲಿ ಕೆಲಸ ಮಾಡೋದಕ್ಕೆ ಏನು ನಿಮ್ಮ ಮೋಟಿವ್ ಏನು, ಯಾಕೆ ಈ ಒಂದು ದೇಶ ಸೇವೆಯನ್ನು ಆಯ್ಕೆ ಮಾಡ್ಕೊಂಡ್ರಿ?
ನಾವೆಲ್ಲ ಸಣ್ಣದಿನಲ್ಲಿದ್ದಾಗ ಬಹುಶಃ ನಮ್ಮ ಫ್ಯಾಮಿಲಿಯಿಂದ ಇಬ್ಬರಿದ್ದೇವೆ ನಾವು. ನಾನು ಏರ್ಫೋರ್ಸ್ನಲ್ಲಿದ್ದೆ, ನನ್ನ ತಮ್ಮ ಆರ್ಮಿನಲ್ಲಿ ಜಾಯ್ನ್ ಆಗಿದ್ದಾನೆ. ಸೊ ನಾವೆಲ್ಲ ಹಿಂದೆ ಸ್ಕೂಲಲ್ಲಿ ಕಲಿತಿದ್ದ ಸಂದರ್ಭದಲ್ಲೆಲ್ಲ ಈ ನಮ್ಮ ಸುಭಾಷ್ ಚಂದ್ರ ಬೋಸು, INA ಇಂಥದ್ದೆಲ್ಲ ಈ ಒಂಥರ ದೇಶಭಕ್ತಿ ಗಾನಗಳನ್ನು ಕೇಳೋದಿರ್ಬೋದು, ದೇಶಭಕ್ತಿ ಸಾಹಸಮಯ ಕಾರ್ಯಗಳನ್ನು, ಅವರ ರೈಟಿಂಗ್ಸ್ಗಳನ್ನು, ಕಥೆಗಳನ್ನು, ಇಂಥದ್ದೆಲ್ಲ ಓದುವಂಥದ್ದು ಎಲ್ಲ ಇತ್ತು. ಸೊ ಆ ಸಂದರ್ಭದಲ್ಲಿ ನನಗೊಂದು ಅವಕಾಶ ಸಿಕ್ಕಿತ್ತು. ನಾನು ಮೋಸ್ಟ್ಲಿ ಕನ್ನಡ ಪ್ರಭದಲ್ಲಿ ಏನೋ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದ್ದೆ ಅವತ್ತು. It is 1970ಸ್ನಲ್ಲಿ, 78.
Okay okay
so ಭಾರತೀಯ ವಾಯುಸೇನೆಯಲ್ಲಿ ಅವಕಾಶ ಅಂತ ಹೇಳಿಕೊಂಡು ಅದೊಂದು advertisement ನಾನು ಸುಮ್ಮನೆ ಹಂಗೆ ಬರೆದು ನೋಡಿದೆ.
okay ಹ್ಞೂ
ಸೊ ಲಕ್ಕಿಲಿ ನಮಗೆ ಕಾಲ್ ಬಂತು, ಎಕ್ಸಾಮಿನೇಷನ್ ಅಟೆಂಡ್ ಮಾಡಿದೆ. ಆ ಸಂದರ್ಭದಲ್ಲಿ ಎಲ್ಲ ಕ್ವಶನ್ಗಳಿಗೂ ಆನ್ಸರ್ ಮಾಡಿದ್ದೆ. ಇಮಿಡಿಯೇಟಾಗಿ ಸೆಲೆಕ್ಷನ್ ಆಯಿತು.
ಹ್ಞೂ
ಸೊ 1979ನೇ ಇಸುವಿನಲ್ಲಿ ಏರ್ಫೋರ್ಸ್ಗೆ ಜಾಯಿನ್ ಆಗಿ ಬಹುಶಃ ನಮ್ಮ ಇಡೀ ದೇಶದಲ್ಲಿರುವಂಥ ನಮ್ಮ ಬ್ಯಾಚಿನಲ್ಲಿ ನಾವು ಬೆಸ್ಟ್ ಆಲ್ರೌಂಡರ್ ಅಂತ ಹೇಳುವಂಥ ಒಂದು ಪಟ್ಟದೊಂದಿಗೆ ಒಂದು ಅಡ್ವಾನ್ಸ್ ಪ್ರಮೋಷನ್ ಜೊತೆಗೆ ನಾವು ಟ್ರೈನಿಂಗ್ ಸೆಂಟರಿಂದ ಪಾಸಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡುವಂಥ ಅವಕಾಶ ಬಂದಿದೆ. 1984ರ ಈ ಆಪರೇಷನ್ ಬ್ಲೂ ಸ್ಟಾರ್ನಲ್ಲಿ ಕೂಡ ಭಾಗವಹಿಸುವಂಥ ಒಂದು ಅವಕಾಶ ಬಂತು ನಮಗೆ. ಯುದ್ಧ ಸಂದರ್ಭದಲ್ಲಿ ನಾವು ಬಹಳಷ್ಟು ಸಿಚುವೇಶನ್ಗಳನ್ನು ಫೇಸ್ ಮಾಡಿದ್ವು. ಅಲ್ಲಿ ಸಾಯಲಿಲ್ಲ, ವಾಪಸ್ ಬಂದು ಮಾಜಿ ಸೈನಿಕರಾಗಿ <laughs> ಹೊರಗಡೆ ಬಂದು ರಾಜ್ಯ ಸೇವೆ ಮಾಡುವಂಥ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆಫೀಸರ್ ಆಗಿ ಬಹುಶಃ ಅಲ್ಲಿನೂ ನಾವು ಹಿಸ್ಟ್ರಿಗಳನ್ನು ಕ್ರಿಯೇಟ್ ಮಾಡಿದ್ವು.
ಮೋಸ್ಟ್ ಕಾಂಪ್ಲಿಕೇಟೆಡ್, ತುಂಬ ಡೆಲಿಕೇಟೆಡ್, ತುಂಬ ರಿಸ್ಕ್ ಇರುವಂಥ ಜಾಗ Kashmir. ಯಾಕಂದರೆ ನಮಗೆ ಅಲ್ಲಿ ಪಾಕಿಸ್ತಾನ ಅನ್ನುವಂತಹ ಒಬ್ಬ ಶತ್ರು ಹೊಂಚು ಹಾಕಿ ಕೂತಿರುವಂತಹ ಜಾಗ ಆ ಬಾರ್ಡರ್. ಅಲ್ಲಿ ಕೆಲಸ ಮಾಡೋರು ಎಲ್ಲರದ್ದು ಒಂದೊಂದು ಅನುಭವ ಇರುತ್ತೆ. ಎಷ್ಟೋ ಜನ ಹೋದವರು ವಾಪಸ್ ಬಂದಿಲ್ಲ, ಆರ್ಮಿಗೆ ಹೋದವರು, ಏರ್ಫೋರ್ಸ್ಗೆ ಹೋದವರು ವಾಪಸ್ ಬಂದಿರಲ್ಲ. ಎಷ್ಟೋ ಜನರಿಗೆ ವಾಪಸ್ ದೇಶ ಸೇವೆ ಮಾಡಿ ವಾಪಸ್ ಬರುವಂಥ ಅವಕಾಶ ಸಿಗುತ್ತೆ. ಎಷ್ಟೋ ಜನ ಯುದ್ಧದಲ್ಲಿ ಎಷ್ಟೋ ಹೊಡೆತ ತಿಂದು ಸಾಕಷ್ಟು ಇಂಜುರಿಯಾಗಿ ಬದುಕಿ ಬಂದವರು ಇದ್ದಾರೆ. Kashmir ಅಂದಾಗ ನಿಮಗೆ ಏನು ನೆನಪಾಗುತ್ತೆ?
ಅಯ್ಯೋ, Kashmir ಅಂದರೆ ನಮ್ಮ ಕಾಶ್ಮೀರವನ್ನೇನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಲಿಸ್ತಾರೆ. Kashmir ಅಂತ ಹೇಳಿದರೆ ನಮ್ಮ ದೇಶದಲ್ಲಿ ಅದನ್ನು ಏನು ಹೇಗೆ ಜಗತ್ತಿಗೆ ಸ್ವಿಟ್ಜರ್ಲ್ಯಾಂಡ್ ಇರ್ತದೆ ಹಂಗೆ ಇಂಡಿಯಾಕ್ಕೆ Kashmir ಇಸ್ ನಮ್ಮ ಸ್ವಿಟ್ಜರ್ಲ್ಯಾಂಡ್ ಇದ್ದಂಗೆ ಅಂತ ಹೇಳ್ತಾರೆ.
ಆದರೆ
ಬಟ್ ಅಲ್ಲಿ ಏನಂತ ಹೇಳಿದರೆ ಆ ಕಾಶ್ಮೀರದಲ್ಲಿರುವಂಥ ಶ್ರೀನಗರ ಇರ್ಬೋದು, Pahalgam ಇರ್ಬೋದು, ಕಾಶ್ಮೀರದ ಎಲ್ಲವೂ ಅಲ್ಲಿನ ಆ್ಯಪಲ್ ತೋಟಗಳಿರ್ಬೋದು, ಅದೆಲ್ಲ ಒಂಥರ ನಿಮಗೆ ಅದು ಒಂದು ಅವಿಸ್ಮರಣೀಯ. ನೀವು ಅಲ್ಲಿ ಹೋದರೆ ಆ ಒಂದು ಎಂಜಾಯ್ ಮಾಡಲಿಕ್ಕೆ ಆಗುವಂಥ ಒಂದು ಸಿಚುವೇಶನ್ ಟೋಟಲಿ ಡಿಫ್ರೆಂಟ್ ಇದೆ. ಪಹಲ್ಗಮೇ ನೀವು ನೋಡ್ಕೊಳ್ಳಿ, ಪಹಲ್ಗಮ್ನಲ್ಲಿ ಆ ಎಲ್ಲ ಇದು ಒಂಥರ ಗಾರ್ಡನ್ ಇತ್ತದು ನೋಡಿ.
ಹಾಂ,
ಪಹಲ್ಗಮ್ನಲ್ಲಿ ಅವರ ಆ ಒಂದು ಘಟನೆ ನಡೆದ ಜಾಗ ಫುಲ್ ಮರಗಳಿಂದೆಲ್ಲ ಆಗಿ ಒಂದು ಗ್ರೀನ್ ಲಾನ್ ಥರ ಇರುವಂಥ ಜಾಗ. ಸೊ Kashmir ಖಂಡಿತವಾಗಿಯೂ ಬಹಳ ಒಂದು ಒಳ್ಳೆಯ ಜಾಗ. ಅದು ಏನಾಗಿದೆ ಅಂತ ಹೇಳಿದರೆ, ಈಗ ಪ್ರೀ ಇಂಡಿಪೆಂಡೆಂಟ್ ಎರದಿಂದಲೇ ಕಾಶ್ಮೀರದಲ್ಲಿ ಮಹಾರಾಜರಿದ್ದರು. ಆಮೇಲೆ ಕಾಶ್ಮೀರದಲ್ಲಿ ಸಪ್ರೇಟಾಗಿ ನಮ್ಮ ಇಡೀ ಸಂವಿಧಾನ, ಭಾರತ ದೇಶಕ್ಕೆ ಎಲ್ಲ ರಾಜ್ಯಗಳಿಗೂ ಒಂದು ಸಂವಿಧಾನ ಇದ್ದರೆ ಕಾಶ್ಮೀರಕ್ಕೆ ಸಪ್ರೇಟ್ ಸಂವಿಧಾನ ಇರ್ತಿತ್ತು.
ಕರೆಕ್ಟು.
ಈ ಎಲ್ಲ ಕಾರಣಗಳಿಂದ ಅಲ್ಲಿ ಏನಾಗಿದೆ, ನಿಮಗೆ ಸ್ವಲ್ಪ ತೀವ್ರವಾದ ಅಥವಾ ಇನ್ನು ಉಗ್ರವಾದ ಇದೆಲ್ಲ ಅಲ್ಲಿ ಬೆಳೆಯಲಿಕ್ಕೆ ಒಂದು ಥರನೂ ಆಗಿತ್ತು.
ಕಾರಣ ಆಗಿರ್ಬೋದು.
ಯಾಕೆ ಅಂತ ಹೇಳಿದರೆ, ಹೌದು, ಯಾಕೆಂದರೆ ನಮ್ಮಲ್ಲಿ ಸಂಪೂರ್ಣವಾಗಿ ನಾವು Kashmir ಕ್ಕೆ ನಾವು ಹೋಗೋಂಗಿಲ್ಲ. ಅವರಿಗೆ ಅವ್ರದ್ದೇ ಆದ ಸಂವಿಧಾನ ಇದೆ, ಅವ್ರದ್ದೇ ಆದ ಫ್ಲ್ಯಾಗ್ ಇದೆ, ಆಮೇಲೆ ಅವ್ರದ್ದೇ ಆದಂಥ ನಿಯಮ ಇದೆ. ನಾವು ಭಾರತದಲ್ಲಿ ಇದ್ದರೂ ಕೂಡ ನಾವು ಅಲ್ಲಿ ಹೋಗಿ ಜಮೀನನ್ನು ತಗೊಳ್ಳಿಕ್ಕೆ ನಮಗೆ ಅರ್ಹತೆ ಇರಲಿಲ್ಲ, ಇಲ್ಲಿವರೆಗೂ ಇರಲಿಲ್ಲ.
ಇಲ್ಲಿವರೆಗೂ.
ಅಲ್ಲಿ ಕೇಂದ್ರ ಸರ್ಕಾರದಿಂದ ಅದನ್ನು ಅವರು 370 ಆರ್ಟಿಕಲ್ 371 ಅವರು ತೆಗೆಯುವಂಥ ಒಂದು ಕೆಲಸ ಮಾಡಿದರು. ಆಮೇಲೆ ಅಲ್ಲಿ ರಕ್ಷಣಾ ಪಡೆಗಳನ್ನು ಕಳಿಸಿದರು, ಇಂಟೆಲಿಜೆನ್ಸ್ ಎಲ್ಲ ವರ್ಕ್ ಆಗ್ತಿತ್ತು. ಬಟ್ ಸೆಂಟ್ರಲ್ ಗೌರ್ಮೆಂಟ್ ಅದನ್ನು ಸ್ವಲ್ಪ ಕ್ಯಾಶುವಲ್ ಆಗಿ ತಗೊಂಡಿತ್ತು, ಸ್ವಲ್ಪ ಈಸಿಯಾಗಿ ತಗೊಂಡ್ಬಿಟ್ಟಿತ್ತು. ಏನಿಲ್ಲಪ್ಪ, ನಮ್ಮದು Kashmir ಏನೂ ಇಲ್ಲ, ಇಡೀ ನಮ್ಮ ಸೇನೆ ಯಾವುದೇ ದೇಶವನ್ನು ನಾವು ಜಯಿಸಬಲ್ಲ ಅಂತ ಆರ್ಮಿ ನಮ್ಮಲ್ಲಿರುವಾಗ Kashmir ಏನೂ ಇಲ್ಲ ಅಂತ ಹೇಳುವಂಥ ಆ ಒಂದು ಮಟ್ಟಕ್ಕೆ ನಿಮ್ಗೆ ಏನಾಯಿತು, 370 ಅಬ್ರಗೇಷನ್ ಮಾಡಿದ ನಂತರದಲ್ಲಿ ಕೇಂದ್ರ ಸರ್ಕಾರ ಅದನ್ನು ಸ್ವಲ್ಪ ಈಸಿಯಾಗಿ ತಗೊಂಡ್ಬಿಟ್ಟಿತ್ತು. ಸೊ ಇಷ್ಟು ಬೇಗವಾಗಿ ಅದನ್ನಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡೋದಿರ್ಬೋದು, ಇಲ್ಲಿ ಮಾಡಬಾರ್ದಿತ್ತು. ಆಮೇಲೆ ಇಂಟೆಲಿಜೆನ್ಸ್ ಏಜೆನ್ಸಿದನ್ನು ಯಾವತ್ತೂ ವಿಡ್ರಾ ಮಾಡಲಿಕ್ಕೆ ಆಗಲ್ಲ. ಇಂಟೆಲಿಜೆನ್ಸ್ ಏಜೆನ್ಸಿದನ್ನು ಯಾವತ್ತೂ ವಿಡ್ರಾ ಮಾಡಲಿಕ್ಕೆ ಆಗೋದಿಲ್ಲ. ಯಾವ ದೇಶನೂ ಯಾವ ರಾಜ್ಯನೂ ಅದನ್ನು ಮಾಡಲಿಕ್ಕೆ ಬರೋದೇ ಇಲ್ಲ. ಅದು ಯಾಕೆ ಕೇಂದ್ರ ಸರ್ಕಾರ ಅಷ್ಟು ಓವರ್ ಕಾನ್ಫಿಡೆಂಟ್ ಆಗಿ ಇಂಟೆಲಿಜೆನ್ಸ್ ಏಜೆನ್ಸಿಗಳನ್ನು ಅವರು ಅಲ್ಲಿ ನಿಷ್ಕ್ರಿಯ ಮಾಡಿದ್ರೋ, ಕಳಿಸಲಿಲ್ವೋ, ಬಳಸಲಿಲ್ವೋ ಗೊತ್ತಿಲ್ಲ.
ಅದು ಕಾಶ್ಮೀರದಂತಹ ಬೇಕಾಗಿತ್ತು.
ಕಾಶ್ಮೀರದಂತೂ ಹೌದು ಬೇಕಾಗಿತ್ತು. ಅದೇ ರೀತಿಯಲ್ಲಿ ಸೆಕ್ಯೂರಿಟಿ ಫೋರ್ಸನ್ನು ವಿಡ್ರಾ ಮಾಡಬಾರ್ದಿತ್ತು. ಯಾಕೆಂದರೆ ಅಲ್ಲಿ ನಿಮಗೊಂದು ಈಗ ನಮ್ಮ ಬಾರ್ಡರ್ ಇಶ್ಯೂಸ್ ನಡೀತಾ ಇರೋದ್ರಿಂದ, ಆಗಿಂದಾಗೆ ಬಾರ್ಡರ್ನಲ್ಲಿ ಇನ್ಫಿಲ್ಟ್ರೇಷನ್ ಆಗ್ತಾ ಇರೋದ್ರಿಂದ ತೀವ್ರಗಳನ್ನು ನುಗ್ಗುತ್ತಾ ಇದ್ದಾರೆ ನಮ್ಮ ಎಲ್ಲವನ್ನು. ಇದೆಲ್ಲ ಇದ್ದಾಗ ನಾವು ಖಂಡಿತವಾಗಿಯೂ ಆರ್ಮ್ಡ್ ಫೋರ್ಸನ್ನು ವಿಡ್ರಾ ಮಾಡಬಾರ್ದಾಗಿತ್ತು. ಆಮೇಲೆ ಇಂಟೆಲಿಜೆನ್ಸನ್ನು ಬಲಪಡಿಸಬೇಕಿತ್ತು. ಅದು ಮಾಡದೇ ಇದ್ದುದರಿಂದ ಇದಾಗಿದೆ. ಯಾವುದು ಈ Pahalgam ಘಟನೆ ಆಗಿದೆ. ಇನ್ನು Pahalgam ಘಟನೆ ಆಗಿರೋದನ್ನು ನಾವು ಇಡೀ ದೇಶ ನಾವು ಖಂಡಿಸ್ತಾ ಇದ್ದೇವೆ. ನಾವೆಲ್ಲರೂ ಖಂಡಿಸಲೇಬೇಕಾದ ವಿಷಯ.
ಖಂಡಿಸಲೇಬೇಕು
ಯಾವುದೇ ರೀತಿಯಲ್ಲಿ ಇದಕ್ಕೆ ಯಾವುದೇ ಒಂದು ರಾಜಕೀಯ ಬಣ್ಣ ಇರ್ಬೋದು ಅಥವಾ ರಿಲಿಜಿಯಸ್ ಬಣ್ಣ ಕೊಡುವಂಥ ಯಾವುದೇ ಅವಶ್ಯಕತೆ ಇಲ್ಲ. ನಮ್ಮ ಜನ ಸತ್ತಿದ್ದಾರೆ, ನಾವು ಅವರಿಗೆ ತಕ್ಕ ಶಾಸ್ತಿ ಮಾಡಲೇಬೇಕು. ಅದನ್ನು ಈಗಾಗಲೇ ರಾಷ್ಟ್ರ ಆಗಿಂದಾಗಿ ಒತ್ತಿ ಹೇಳ್ತಾ ಇದೆ, ಪ್ರಧಾನಮಂತ್ರಿಯವರು ಕೂಡ ಅದನ್ನು ಹೇಳ್ತಾ ಇದ್ದಾರೆ. ಅದೇನೇ ಇದ್ರೂ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಪಾಕಿಸ್ತಾನ ಆಕ್ಯುಪೈಡ್ Kashmir ದಲ್ಲೇ ಈ ತೀವ್ರವಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ಎಲ್ಲೋ ಒಂದು ಕಡೆಗೆ ಈ ನಿಮ್ಮ ಸರ್ಜಿಕಲ್ ಸ್ಟ್ರೈಕ್ನಂಥ ಒಂದು ಕೆಲಸ ನಡಿಬೋದು ಅಥವಾ ಯುದ್ಧನೂ ನಡಿಬೋದು, ಹೇಳಲಿಕ್ಕಾಗಲ್ಲ.
ಸರ್. ಭಾರತ ಅಂದರೆ ಸಾಮರಸ್ಯ ಮತ್ತು ಭಾವೈಕ್ಯತೆ ಇದೆಲ್ಲದಕ್ಕೆ ಹೆಸರಾದಂತಹ ದೇಶ ಮೊದಲಿಂದಲೂ ಕೂಡ. ಪಾಕಿಸ್ತಾನ ಭಾರತದಲ್ಲಿದ್ದಂತಹ ಸಂದರ್ಭದಲ್ಲೂ ಕೂಡ ಹಾಗೇ ಇತ್ತು. ಎಲ್ಲರೂ ಒಟ್ಟೊಟ್ಟಾಗಿ ಬಂದ್ವಿ. ಭಾರತ ಮತ್ತೆ ಧರ್ಮದ ಆಧಾರದ ಮೇಲೆ ವಿಭಜನೆ ಆಯಿತು. ಯಾವತ್ತೂ ಶಾಂತಿ ಅಹಿಂಸೆಯನ್ನು ಪಠಿಸುವಂತಹ ರಾಷ್ಟ್ರ. ಯಾರಾದರೂ ನಮ್ಮ ಮೇಲೆ ಬಿದ್ದಾಗ ಮಾತ್ರ ನಾವು ಅದಕ್ಕೆ ರಿಯಾಕ್ಟ್ ಮಾಡುವಂಥದ್ದು. ಒಳ್ಳೆಯ ಉದ್ದೇಶದಿಂದಲೇ ಮೋದಿಯವರ ಸರ್ಕಾರ 370ಯನ್ನು ರದ್ದು ಮಾಡ್ತಾರೆ. ನೀವು ಹೇಳಿದ್ದು ಕರೆಕ್ಟ್, ಅವರು ಒಳ್ಳೆಯ ಉದ್ದೇಶದಿಂದ ರದ್ದು ಮಾಡಿದ್ರು. ಆದರೆ ಅದಾದ ಮೇಲೆ ಕೆಲವು ಇಂಟೆಲಿಜೆನ್ಸ್ ಮತ್ತು ಈ ಥರ ಸೆಕ್ಯೂರಿಟಿ ವಿಚಾರದಲ್ಲಿ ಎಲ್ಲೋ ಎಡವಿದ್ರು ಅನ್ನುವಂಥದ್ದು. ಎಸ್, ಅದನ್ನು ಹೊರತುಪಡಿಸಿ ನಾವು ಪಕ್ಕಕ್ಕಿಟ್ಟು ನೋಡಿದಾಗ, ಎಸ್, ಈಗ ಆಗಿರುವಂತಹ ಘಟನೆ ಇದೆಯಲ್ಲ, ಏನು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅಂದರೆ ಪಾಕಿಸ್ತಾನ ನಿರಂತರವಾಗಿ ಭಾರತದ ವಿರುದ್ಧ ಮಾಡ್ತಾ ಇರುವಂತಹ ಷಡ್ಯಂತ್ರ ಕುತಂತ್ರಗಳಿಗೆ ಹೇಗೆ ಪಾಠ ಕಲಿಸಬೇಕು ಅನ್ನುವಂಥ
ಸರ್ಕಾರ ನಮ್ಮ ರಾಜತಾಂತ್ರಿಕವಾಗಿ ನಮ್ಮ ಎಂಬ್ಯಾಸಿಗಳು ಪಾಕಿಸ್ತಾನದಲ್ಲಿದೆ, ಅಲ್ಲಿದ್ದಿಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಬಹುಶಃ ನಾನು ಈ ಘಟನೆ ನಡೆಯುವ ಕೆಲವೇ ದಿನಗಳ ಹಿಂದೆ ನಾನೊಂದು ಆರ್ಟಿಕಲ್ನಲ್ಲಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಎಡಿಟೋರಿಯಲಲ್ಲಿ ಓದಿದೆ.
ಓಕೆ.
ಎಡಿಟೋರಿಯಲ್ನಲ್ಲಿ ಇವರು ಪಾಕಿಸ್ತಾನ ಆರ್ಮಿ ಜನರಲ್ ಒಂದು ಹೇಳಿಕೆ ಕೊಡ್ತಾನೆ, ಬಹಳ ಒಂದು ಪ್ರೊವೊಕೇಟಿವ್ ಹೇಳಿಕೆ ಕೊಟ್ಟಿದ್ದರು.
ಓಕೆ.
ಆ ಪ್ರೊವೊಕೇಟಿವ್ ಹೇಳಿಕೆಯ ಕೆಲವೇ ದಿನಗಳ ನಂತರ ಈ pahalgamincident ನಡೀತದೆ. ಅಂದರೆ ಎಲ್ಲೋ ಒಂದು ಕಡೆ ಈ ಪಾಕಿಸ್ತಾನ್ ಆರ್ಮಿ ಜನರಲ್ನ ಹೇಳಿಕೆಗೂ ಈ ಘಟನೆಗೂ ಸಂಬಂಧ ಇದೆ.
ಓಕೆ.
ಈಗ ಈ ನಾನು ಹೇಳ್ತಿರುವುದು ಈ ಪಾಕಿಸ್ತಾನ ಆರ್ಮಿ ಜನರಲ್ನವನ ಆ ಹೇಳಿಕೆಯನ್ನು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಎಡಿಟೋರಿಯಲಿ ಅವರು ಅದನ್ನು ಪಬ್ಲಿಷ್ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಯಾಕೆ ಅದನ್ನು ಇಷ್ಟು ಒಂದು ಕೇರ್ಲೆಸ್ ಆಗಿ ತಗೊಂಡಿತ್ತು? ಆ ಒಂದು ಸಂದರ್ಭದಲ್ಲಾದರೂ ನಮ್ಮ ಇಂಟೆಲಿಜೆನ್ಸನ್ನು ಬಲಪಡಿಸ್ಬೋದಿತ್ತು. ಆದರೆ ಈಗ ಹ್ಯಾವಿಂಗ್ ಡನ್ this, ಇದೆಲ್ಲ ಆದಮೇಲೆ ಈಗ ಏನು ಕೇಂದ್ರ ಸರ್ಕಾರ ಈಗ ಅಮಿತ್ ಶಾ ಹೋಗಿ ಅಲ್ಲಿ ಶ್ರೀನಗರದಲ್ಲಿ ಹೋದರು ಬಂದರು, ಅದೆಲ್ಲ ಇದೆ. ಪ್ರಧಾನಮಂತ್ರಿಯವರು ಬಹಳ ಗಂಭೀರವಾಗಿಯೇ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ, ಅದೆಲ್ಲ ಕರೆಕ್ಟ್ ಇದೆ. ಆದರೆ prevention is better than cure.
Cure.
ನೀವು ಪ್ರಿವೆನ್ಷನ್ಗೆ ಎಲ್ಲ ರೀತಿಯ ಕ್ರಮಗಳನ್ನು ವಹಿಸಿಕೊಳ್ತಿದ್ರೆ ನಿಮಗೆ ಇನ್ನೀಗ ಯುದ್ಧ ಮಾಡಿ ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿಯನ್ನು ವ್ಯವಸ್ಥೆ ಮಾಡಿ ನಮ್ಮ ದೇಶದ ಎಷ್ಟೋ ಸಾವಿರ ಸೋಲ್ಜರ್ಸ್ಗಳನ್ನು ಕೊಂದು ಬೇರೆ ಪಾಕಿಸ್ತಾನ ಸೋಲ್ಜರ್ಸನ್ನು ತಂದು ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಒಂದು ಹದಗೆಟ್ಟ ಪರಿಸ್ಥಿತಿಗೆ ಹೋಗಿ ಈಗಾಗಲೇ ನಾವು ಡೆವಲಪಿಂಗ್ ಬರ್ತಾ ಇದ್ದೇವೆ. ಇಡೀ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಒಂದು ಮಟ್ಟಕ್ಕೆ ಬೆಳೀತಾ ಇದ್ದೇವೆ ನಾವು. ಇದರ ಮಧ್ಯದಲ್ಲಿ ನಾವು ಒಂದು ಡೆವಲಪಿಂಗ್ ನೇಷನ್ ಆಗಿದ್ದುಕೊಂಡು ಯುದ್ಧವನ್ನು ಮಾಡಿದರೆ ನಮ್ಮ ಈ ಎಲ್ಲ ಅಚೀವ್ಮೆಂಟ್ಗಳು ನೀರಿನ ಮೇಲೆ ಹೋಮ ಇಟ್ಟಂಗೆ ನಮಗೆ ತುಂಬ ಲಾಸ್ ಆಗೋ ಸಾಧ್ಯತೆ ಇದೆ. ಆದರೆ ಅನಿವಾರ್ಯನೂ ಇದೆ. ಯಾಕಂದರೆ ನಾವು ಇದನ್ನು ಕ್ಷಮಿಸಲಿಕ್ಕೂ ಆಗಲ್ಲ. ಯಾಕಂದರೆ ಅವರು ಒಂಥರ ನೀವು ಸುಮ್ಮನೆ ಏನೂ ಇಲ್ಲದೆ ಒಂದು ವೆಪನ್ಸ್ ಕೈಯಲ್ಲಿ ಇಲ್ಲದೆ ಸುಮ್ಮನೆ ಇದ್ದವರನ್ನು ನೀವು ಕಂಡಲ್ಲೇ ಗುಂಡಿಕ್ಕಿಕೊಳ್ಳುವಂಥ ರೀತಿಯಲ್ಲಿ ಕೊಂದಿದ್ದಾರಲ್ಲ, ಅದನ್ನು ನಮ್ಮ ದೇಶ ಕ್ಷಮಿಸಲಿಕ್ಕೆ ಬರುವುದಿಲ್ಲ.
ಪ್ರಮುಖವಾಗಿ ಒಂದು ರಾಜಕೀಯ ವ್ಯವಸ್ಥೆ ಅಂತ ಬಂದಿದ್ರಿಂದ ಎಸ್, ಈ ಪಕ್ಷ ಬಂದಾಗ ಅವ್ರ ಮೇಲೆ ಆರೋಪ, ಆ ಪಕ್ಷ ಬಂದಾಗ ಇವ್ರ ಮೇಲೆ ಆರೋಪ, ಇದು ನಾವು ಕಳೆದ 78, 79 ವರ್ಷಗಳಿಂದ ಕೂಡ ನೋಡ್ಕೊಂಡು ಬಂದಿರೋದು. ಆರೋಪ ಮಾಡೋದೇ ಕೆಲಸ ಆಗಬಾರ್ದಲ್ಲ, ಈಗ ಆಗಿದೆ. ಎಸ್, ನಾವೆಲ್ಲರೂ ಈ ಸಂದರ್ಭದಲ್ಲಾದರೂ ಒಟ್ಟಿಗೆ ಇದ್ದು ನಾವು ಇದನ್ನು ದೇಶದ ಪರವಾಗಿ ನಿಲ್ಲಬೇಕು ಅನ್ನುವಂಥ ಒಂದು ನಿಲುವಿಗೆ ಬರಬೇಕಾಗುತ್ತೆ. ಒಂದು ಎಸ್, ಪೊಲಿಟಿಸೈಸ್ ಮಾಡಬಾರ್ದು, ಅದು ಯಾವುದೇ ಪಕ್ಷ ಇರ್ಬೋದು ಒಂದು ಕಡೆ. ಇನ್ನೊಂದು ಕಡೆ ಒಂದು ಭಾರತ ಸರ್ಕಾರ ಅಥವಾ ನಮ್ಮ ದೇಶ ಇಷ್ಟೆಲ್ಲ ಕೊಟ್ಟಿದೆ, ನಮ್ಗೆ ಇಷ್ಟೆಲ್ಲ ಒಳ್ಳೆಯದನ್ನು ಮಾಡ್ತಾ ಇದೆ ಅಂದಾಗ್ಯೂ ಕೂಡ ಇಲ್ಲಿ ಇದ್ದಂಥವರು ಇಲ್ಲಿಯ ಈ ದೇಶದ ವಿರುದ್ಧವೇ ಷಡ್ಯಂತ್ರ ಮಾಡುವಂತಹ ಕೆಲಸ ಇದೆಯಲ್ಲ, ಇದು ಕೂಡ ತುಂಬ ಖಂಡನೀಯ. ಯಾಕಂದರೆ Kashmir ಕ್ಕೆ ಒಂದು ಒಳ್ಳೆಯ ಸ್ಥಾನಮಾನ ಸಿಕ್ತು, 370 ರದ್ದಾದ ಮೇಲೆ ಅಲ್ಲಿ ಟೂರಿಸಮ್ ಇದಾಯಿತು, ಇಲ್ಲಿಂದ ಹೋಗ್ತಾ ಇರುವಂಥ ಜನರಿಂದಲೇ ನೀವು ಬದುಕ್ತಾ ಇದ್ದೀರಿ. ಆದರೆ ನೀವು ಮಾಡ್ತಾ ಇರುವಂಥ ಕೆಲಸ ಎಷ್ಟು ಸರಿ? ಈ ಎರಡು ವರ್ಷನ್ ಬಗ್ಗೆ ಏನು?
ಹೌದೌದು ನೋಡಿ, ಅದು ಈಗ ಏನಂತ ಹೇಳಿದರೆ, ಎಲ್ಲೋ ಒಂದು ಕಡೆಗೆ ನಾನು ಹೇಳಿದಂಗೆ ಇಂಟೆಲಿಜೆನ್ಸ್ ಫೇಲ್ಯೂರು, ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರುವುದರಿಂದ ಏನಾಗಿದೆ, ನಮ್ಮಲ್ಲಿರುವ ಜನರ ಮೇಲೆ, ಲೋಕಲ್ ಜನರ ಮೇಲೆ ಹಿಡಿತ ಇಲ್ಲದಂಗಾಯಿತು.
ಕರೆಕ್ಟ್,
ಅದು ಒಂದು ಕಡೆಗೆ ನಾವು ಈ ಏನು ಘಟನೆಗಳು ನಡೆಯೋದಕ್ಕೆ ನಾವು ಸರ್ಕಾರದ ಒಂದಾಯ್ತು.
ಕಾರಣ ಆಯ್ತು.
ಆದರೆ ಇನ್ನೊಂದು ಕಡೆಗೆ ಯಾರು ಈ ಉಗ್ರವಾದಿಗಳಿಗೆ ಅವರ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರಲ್ಲ ಅವರನ್ನು ಯಾವುದೇ ರೀತಿಯಲ್ಲಿ ಕ್ಷಮಿಸಬಾರ್ದು, ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು.
ಕ್ಷಮಿಸಬಾರ್ದು
ಆಮೇಲೆ ಅವರಿನ್ನು ಮುಂದೆ ಇಡೀ ಕಾಶ್ಮೀರದಲ್ಲಿ ಯಾವನೇ ಒಬ್ಬ ವ್ಯಕ್ತಿನೂ ತೀವ್ರವಾದಿಗಳ ಜೊತೆ ಕೈ ಜೋಡಿಸುವ ರೀತಿಯಲ್ಲಿ ಅವರಿಗೊಂದು ಒಳ್ಳೆ ಪಾಠ ಕಲಿಸುವಂಥ ಒಂದು ಇದು ಕೆಲಸನೂ ಇದರ ಜೊತೆಯಲ್ಲಿ ಆಗಬೇಕು, ಕಠಿಣ ಶಿಕ್ಷಣ ಇವರಿಗೆ ಆಗಬೇಕು. ಆಮೇಲೆ ಅದನ್ನು ಕೇಂದ್ರ ಸರ್ಕಾರ ತಗೊಳ್ತೆ ಅಂತ ನಾವು ಭಾವಿಸ್ತೇವೆ. ಸೊ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಖಂಡಿತವಾಗಿಯೂ ಕೇಂದ್ರ ಸರ್ಕಾರ ಬಹಳ ಕಠಿಣ ಕ್ರಮಗಳನ್ನು ತಗೊಳ್ತೇವೆ. ನನ್ನ ಪ್ರಕಾರ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದ ಮೇಲೆ ಒಂದು ಯುದ್ಧನೇ ಸಾರಬಹುದು.
ಅಂತ ಅನ್ಸುತ್ತೆ.
ಮುಂದಿನ ದಿನಗಳನ್ನು ನಾವು ಕಾದು ನೋಡೋಣ. ಆ್ಯಂಡ್ ಭಾರತಕ್ಕೆ ನಾನು ಒಬ್ಬ ಮಾಜಿ ಸೈನಿಕನಾಗಿ ನಾವು ಬಹಳ ನಮಗೆ ಹೆಮ್ಮೆಯಿಂದ ಹೇಳ್ಬೋದು, ಖಂಡಿತವಾಗಿಯೂ ನಮ್ಮ ದೇಶ ಯಾವುದೇ ದೇಶಗಳ ಜೊತೆ ಯುದ್ಧ ಮಾಡಲಿಕ್ಕೆ ನಾವು ಸಮರ್ಥರಿದ್ದೇವೆ. ಆದರೆ ಯುದ್ಧ ಅಂತ ಹೇಳುವಾಗ ಏನಂದರೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತದೆ ಅಂತ ಹೇಳುವಂಥ ಒಂದು ಭಾವನೆಯಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. ಇಲ್ಲಾಂದರೆ ನಮ್ಮ ಆರ್ಮ್ಡ್ ಫೋರ್ಸ್ ಇರ್ಬೋದು, ನಮ್ಮ ಹತ್ರ ಬೇಕಾದ ಎಲ್ಲ ವ್ಯವಸ್ಥೆಗಳಿದೆ. ನಮಗೆ ಯುದ್ಧ ನೌಕೆಗಳಿದ್ದಾವೆ, ನಮ್ಮ ಹತ್ರ ರಫೇಲ್ಗಳಿದ್ದಾವೆ, ಮಿರೇಜ್ ಇದೆ, Su-30 ಇದೆ, ನಮ್ಮ ಹತ್ರ ಬೇಕಾದಷ್ಟು ವಿಮಾನಗಳಿದ್ದಾವೆ. ಪ್ಲಸ್ ಇನ್ನೂ ರಫೇಲ್ಗಳು ಬರ್ತಾ ಇದ್ದಾವೆ. ಮೋಸ್ಟ್ಲಿ ಅಮೇರಿಕಾ ಇತ್ತೀಚಿನ ದಿನಗಳಲ್ಲಿ ನೋಡೋದು ಅಂತ ಹೇಳಿದರೆ ಅಮೇರಿಕನೂ ಈಗ ಸಪೋರ್ಟ್ ಮಾಡೋದ್ರಲ್ಲಿದೆ. ನಾಳೆ ಹೇಳೋಕ್ಕಾಗಲ್ಲ, B-52 ಎಲ್ಲ ಬಂದರೆ ಇಡೀ ಅಮೇರಿಕಾ ಪಾಕಿಸ್ತಾನ ನಮ್ಮ ಭೂಪಟದಲ್ಲಿ ಇಲ್ಲದಂಗೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅಮೃತ್ಸರದ ಗೋಲ್ಡನ್ ಟೆಂಪಲ್ನಲ್ಲಿ ನಡೆದಂಥ ಒಂದು ತೀವ್ರವಾದಿಗಳು ಮತ್ತು ನಮ್ಮ ಇಂಡಿಯನ್ ಆರ್ಮ್ಡ್ ಫೋರ್ಸಸ್ನ ಒಂದು ಯುದ್ಧ, ಇಳಿದು ಹೋಗ್ಲಿಕ್ಕೆ ಮತ್ತು ಹತ್ತಿ ಬರುವಂಥ ಈ ಸ್ಟೆಪ್ಸ್ಗಳ ಮಧ್ಯದಲ್ಲಿರುವಂಥ ಗ್ಯಾಪ್ನಲ್ಲಿ ಇವರು ಗನ್ನನ್ನು ಇಟ್ಕೊಂಡು ಗುಂಡೊಡೆಯುವಂಥದ್ದು.
ಅಮೃತ್ಸರ್ ಗೋಲ್ಡನ್ ಟೆಂಪಲ್ ಅಲ್ಲಿ
ಡಿಫೆನ್ಸ್ ಫೋರ್ಸಸ್ ಎಂಟರ್ ಆಯಿತು ಅಂತ ಹೇಳುವಂಥ ಒಂದು ಕೋಪಕ್ಕೆ ಸಿಕ್ಕರು ಇಂದಿರಾ ಗಾಂಧಿ ಅವರನ್ನು.
ಇಂದಿರಾ ಗಾಂಧಿನೇ ಹೇಳ್ತಾರೆ.
ಹೌದು, ಇಸ್ರಾಯೇಲ್ ಭಾರತಕ್ಕೆ ಒಂದು ರಿಕ್ವೆಸ್ಟ್ ಮಾಡಿತ್ತು, ಅವಾಗ congress ಸರ್ಕಾರ ಇತ್ತು. ಈ ಒಂದು ಇದಕ್ಕೆ ಹೋಗಿದ್ರೋದ್ರಿಂದ ಇವತ್ತು, ಇಲ್ಲಾಂದ್ರೆ ಪಾಕಿಸ್ತಾನ ಏನು ಖಂಡಿತವಾಗಿ ನಾವು ಅವರಿಗೇನು ಒಂದು ನ್ಯೂಕ್ಲಿಯರ್ ಪವರ್ ಆಗ್ತಿರ್ಲಿಲ್ವೋ ಏನೋ. ನಮಗೆ ನಾವು ಆಪರೇಷನ್ ಮಾಡಿ ಬಂದರೆ ನಮಗೆ ಪೆಟ್ರೋಲ್ ಕೊಡಿ ಅಂತ ಅಷ್ಟೇ ಕೇಳಿದವರು, ಅದಕ್ಕೂ ಇವರು ಒಪ್ಪಲಿಲ್ಲ. ಅಂದಿನ ದಿನಗಳಲ್ಲಿ ನಾವು ಒಂದು ಸ್ವಲ್ಪ ಮೃದುತ್ವ ಏನು ತೋರಿಸಿದ್ದೇವಲ್ಲ, ಅದೀಗ ನಮಗೆ ಪೆಟ್ಟಾಗಿರುವಂತಹ ಒಂದು ರೀತಿಯಲ್ಲಿ ನಡೀತಿರೋದು. ಅದು ಇದೆಲ್ಲ ಯುದ್ಧವನ್ನು ನಾವು ಮಾಡ್ತೇವೆ ಅಂತ ಹೇಳುವಂಥ ಒಂದು ಮುನ್ಸೂಚನೆ ಕೂಡ. ಆಮೇಲೆ ಹೇಗೆ ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕೆಲವೇ ದಿನಗಳಲ್ಲಿ ಅವರು ಬಿಡುಗಡೆಯಾಗಿ ಬರುವಂಥದ್ದು, ಎಲ್ಲ ತೀವ್ರವಾದಿಗಳ ನೆಲೆಗಳು ಪಾಕಿಸ್ತಾನ ಆಕ್ಯುಪೈಡ್ Kashmir ಏನಿದೆಲ್ಲ ಅವನ್ನೆಲ್ಲ ಧ್ವಂಸ ಮಾಡ್ತಾರೆ. 1979ನೇ ಇಸುವಿನಲ್ಲಿ ಏರ್ಫೋರ್ಸ್ಗೆ ಜಾಯಿನ್ ಆಗಿ ಬಹುಶಃ ನಮ್ಮ ಇಡೀ ದೇಶದಲ್ಲಿರುವಂಥ ನಮ್ಮ ಬ್ಯಾಚಿನಲ್ಲಿ ನಾವು ಬೆಸ್ಟ್ ಆಲ್ರೌಂಡರ್ ಅಂತ ಹೇಳುವಂಥ ಒಂದು ಪಟ್ಟದೊಂದಿಗೆ ಒಂದು ಅಡ್ವಾನ್ಸ್ ಪ್ರಮೋಷನ್ ಜೊತೆಗೆ ನಾವು ಟ್ರೈನಿಂಗ್ ಸೆಂಟರಿಂದ ಪಾಸಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡುವಂಥ ಅವಕಾಶ ಬಂದಿದೆ. 1984ರ ಈ ಆಪರೇಷನ್ ಬ್ಲೂ ಸ್ಟಾರ್ನಲ್ಲಿ ಕೂಡ ಭಾಗವಹಿಸುವಂಥ ಒಂದು ಅವಕಾಶ ಬಂತು ನಮಗೆ. ಗೊತ್ತಿರಬೇಕು ನಿಮಗೆ, ಅಮೃತ್ಸರದ ಗೋಲ್ಡನ್ ಟೆಂಪಲ್ನಲ್ಲಿ ನಡೆದಂಥ ಒಂದು ತೀವ್ರವಾದಿಗಳು ಮತ್ತು ನಮ್ಮ ಇಂಡಿಯನ್ ಆರ್ಮ್ಡ್ ಫೋರ್ಸಸ್ನ ಒಂದು ಯುದ್ಧ, ಅದೊಂದು ಮಿನಿ ಯುದ್ಧನೇ ಆಗಿತ್ತು.
ಅಮೃತ್ಸರ್ ಗೋಲ್ಡನ್ ಟೆಂಪಲ್ ಅಲ್ಲಿ.
ತದನಂತರದಲ್ಲಿ Indira gandhi ಅವರದ್ದು ಹತ್ಯೆ ಆಗ್ತದೆ, ಅದೆಲ್ಲ. ಸೊ ಡಿಫೆನ್ಸ್ನಲ್ಲಿ ಸರ್ವ್ ಮಾಡಿದ್ದು ಇದೊಂದು ಕೋಇನ್ಸಿಡೆನ್ಸ್. ಯಾಕಂದರೆ ನಾವು ಮನಸ್ಸಿನಲ್ಲಿ ನೆನೆಸ್ಕೊಂಡಿದ್ದು, ಬಟ್ ಅದು ಸಾಕಾರ ಆಯಿತು. ನಮಗೆ ಜಾಯಿನ್ ಆಗಲಿಕ್ಕೆ ಒಂದು ಅಲ್ಲಿ ಯುದ್ಧ ಸಂದರ್ಭದಲ್ಲಿ ನಾವು ಬಹಳಷ್ಟು ಸಿಚುವೇಶನ್ಗಳನ್ನು ಫೇಸ್ ಮಾಡಿದ್ದು, ಅಲ್ಲಿ ಸಾಯಲಿಲ್ಲ, ವಾಪಸ್ ಬಂದು ಮಾಜಿ ಸೈನಿಕರಾಗಿ <laughs> ಹೊರಗಡೆ ಬಂದು ರಾಜ್ಯ ಸೇವೆ ಮಾಡುವಂಥ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆಫೀಸರ್ ಆಗಿ ಬಹುಶಃ ಅಲ್ಲಿನೂ ನಾವು ಹಿಸ್ಟ್ರಿಗಳನ್ನು ಕ್ರಿಯೇಟ್ ಮಾಡಿದ್ದು. ಆ್ಯಸ್ ಎ ಮೂಡಾ ಕಮಿಷನರ್ ಆಗಿರುವಂಥ ಒಂದು 300 ಕೋಟಿ ಹಗರಣ, BBMPಯಲ್ಲಿ ಡಿಪ್ಟಿ ಕಮಿಷನರ್ ಆಗಿದ್ದ ಒಂದು 2000 ಕೋಟಿ ಹಗರಣ, ಇಂಥದ್ದನ್ನೆಲ್ಲ ಹೊರಗಡೆ ತರುವಂಥದ್ದು, 10 ವರ್ಷದಲ್ಲಿ 28 ವರ್ಗಾವಣೆಗಳಾಗುವಂಥದ್ದು, ಇದೆಲ್ಲ ಒಂಥರ ಜೀವನದಲ್ಲಿ ಒಂದು ಮರೀಲಿಕ್ಕಾಗದಂಥ ಅವಿಸ್ಮರಣೀಯ ಘಟನೆಗಳಾಗಿದ್ದಾವೆ.
ಹೇಳ್ತಿದ್ರಿ ಆಪರೇಷನ್ ಬ್ಲೂ ಸ್ಟಾರ್ 1984ರಲ್ಲಿ ಗೋಲ್ಡನ್ ಟೆಂಪಲಲ್ಲಿ ಆದಂತಹ ಒಂದು ಆ ಘಟನೆಗೆ ನೀವು ಸಾಕ್ಷಿ ಆಗಿದ್ರಿ, ನೀವು ಇದ್ರಿ ಆ ಒಂದು ಟೀಮಲ್ಲಿ ಅಂತ. ಆ ಸಂದರ್ಭನ ವಿವರಿಸ್ಬೋದಾ, ಹೇಗಿತ್ತು ಆ ಒಂದು ಸನ್ನಿವೇಶ?
ಅದೇನಾಗಿದೆ ಅಂತ ಹೇಳಿದರೆ, ಈ ತೀವ್ರವಾದಿಗಳು ಗೋಲ್ಡನ್ ಅಮೃತ್ಸರದ ಚಿನ್ನ ದೇವಾಲಯವನ್ನು ಅವರು ಅದರ ಒಳಗಡೆ ನುಗ್ಗಿಕೊಂಡು ಅವ್ರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಈ ಸ್ಟೆಪ್ಸ್ಗಳ ಮಧ್ಯದಲ್ಲಿ ನಮಗೆ ತಿಳಿದ ಮಟ್ಟಿಗೆ, ಯಾಕಂದರೆ ಅದು ಕಂಪ್ಲೀಟ್ ಆಪರೇಷನ್ ಆರ್ಮಿಯಿಂದ ಮಾಡ್ತಾಯಿದ್ರು ಕೂಡ ನಮ್ಮದು ಏರ್ ಸಪೋರ್ಟ್ ಇತ್ತು. ಈ ಇಳಿದು ಹೋಗ್ಲಿಕ್ಕೆ ಮತ್ತು ಹತ್ತಿ ಬರುವಂಥ ಈ ಸ್ಟೆಪ್ಸ್ಗಳ ಮಧ್ಯದಲ್ಲಿರುವಂಥ ಗ್ಯಾಪಿನಲ್ಲಿ ಇವರು ಗನ್ನನ್ನು ಇಟ್ಕೊಂಡು ಗುಂಡೊಡೆಯುವಂಥದ್ದು. ಅದರಿಂದಾಗಿ ನಮ್ಮ ಸೇನೆ ತುಂಬ ಜನ ಅವರು ಜೀವನ ಕಳ್ಕೊಳ್ಬೇಕಾಗಿ ಬಂತು. ಆದರೆ ಅವರಿಗೆ ಅದು ಎಲ್ಲಿಂದ ಗುಂಡು ಬರ್ತಾ ಇದೆ ಅಂತ ಗೊತ್ತಾಗಲಿಲ್ಲ. ಹಾಗೆ ತುಂಬ ಜನ ಆಮೇಲೆ ಅವ್ರಿಗೆ ಗೊತ್ತಾಗಿರೋದು ಏನಂತ ಹೇಳಿದ್ರೆ, ಈಗ ನೀವು ಸ್ಟೆಪ್ಸಲ್ಲಿ ನೇರ ಹತ್ತಿ ಹೋಗ್ತೀರಿ, ಕೆಳಗೆ ಬರ್ತೀರಲ್ಲ, ಅದರ ಮಧ್ಯದಲ್ಲಿರೋ ಗ್ಯಾಪಿನಿಂದ ಇವರು ಹೊಡೆಯುವಂಥದ್ದು ಗೊತ್ತಾಗಲಿಲ್ಲ. ಸೊ ಅದೊಂದು ಬಹಳ ಇದಾಗಿತ್ತು. ಆಮೇಲೆ ಅಫ್ಕೋರ್ಸ್ ಅದೇ ಒಂದು ಕೋಪವನ್ನು ಇಟ್ಕೊಂಡು, ಯಾಕಂದರೆ ಗೋಲ್ಡನ್ ಟೆಂಪಲ್ನ ಒಳಗಡೆ ಆರ್ಮಿ ಅಥವಾ ಡಿಫೆನ್ಸ್ ಫೋರ್ಸಸ್ ಎಂಟ್ರ್ ಆಯಿತು ಅಂತ ಹೇಳುವಂಥ ಆ ಒಂದು ಕೋಪಕ್ಕೆ ಸಿಕ್ಕರು Indira gandhi ಅವರನ್ನು ಹೌದು ಸಾಯಿಸಿಬಿಟ್ರು.
Indira ಗಾಂಧಿನೇ
ಅದೆಲ್ಲ ಹಿಸ್ಟ್ರಿ ಆಗಿದೆ. So that's how the Operation Blue Star took place.
So ನೀವು 2 ದಶಕದಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡಿದಿರಿ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಎಲ್ಲೆಲ್ಲ ಕೆಲಸ ಮಾಡಿದಿರಿ ಸರ್?
ನಾನು Kashmir ದಲ್ಲಿ ಮಾಡಿದ್ದೇನೆ, ಚಂಡೀಗಢದಲ್ಲಿ ಮಾಡಿದ್ದೇನೆ, ರಾಜಸ್ಥಾನ್ನ ಜೋಧ್ಪುರ್ನಲ್ಲಿ ಮಾಡಿದ್ದೇನೆ, ಸೌತ್ ವೆಸ್ಟರ್ನ್ ಏರ್ ಕಮಾಂಡ್, ಲಕ್ನೋದಲ್ಲಿ ಮಾಡಿದ್ದೇನೆ, ಮೆಮೋರದಲ್ಲಿ ಮಾಡಿದ್ದೇನೆ, ಬರೇಲಿಯಲ್ಲಿ ಮಾಡಿದ್ದೇನೆ, ಆಮೇಲೆ ಡೆಲ್ಲಿನಲ್ಲಿ ಬೇರೆ ಬೇರೆ ಕಡೆ ಮಾಡಿದ್ದೇನೆ. ಕೊನೆಗೆ ನಮಗೆ ಇಲ್ಲಿ ಬೆಂಗಳೂರಿನ ಟ್ರೈನಿಂಗ್ ಕಮಾಂಡಲ್ಲಿ ಕೂಡ ಇದೆ ಸ್ವಲ್ಪ ಸಮಯ, ಯಲಹಂಕದಲ್ಲಿ ಕೂಡ ಇದೆ, ಯಲಹಂಕ ಅದು ಏರ್ಫೋರ್ಸ್ ಸ್ಟೇಷನ್ ಯಲಹಂಕದಲ್ಲಿದೆ, ಆಮೇಲೆ ಏರ್ ಹೆಡ್ ಕ್ವಾರ್ಟರ್ಸ್ನಲ್ಲಿದೆ, air force station race course ಅಂತ ಪ್ರಧಾನಮಂತ್ರಿ Indira gandhi ಅವರ ಮನೆಯ ಎದುರಿನಲ್ಲಿ ಒಂದು air force station race course ಇದೆ, ಅಲ್ಲಿದ್ದೆ, ಸೇನಾ ಭವನದಲ್ಲಿದೆ, ವೆಸ್ಟರ್ನ್ ಏರ್ ಕಮಾಂಡಲ್ಲಿದೆ, ಪಾಲಂ ಏರ್ಪೋರ್ಟಲ್ಲಿದೆ. ಸೊ ಹಾಗೆ ಭಾಳಷ್ಟು ಕಡೆಗಳಲ್ಲಿದ್ದೆ.
ಕೆಲಸ ಮಾಡಿದಿರಿ.
ಹೌದು.
ಪ್ರಮುಖ ವಿಷಯಕ್ಕೆ ಬರೋಣ. ನೀವು ಹೇಳಿದ್ರಿ, ಹೇಳ್ತಾ ಹೇಳ್ತಾ ನಿಮ್ಮ ಮಾತಲ್ಲೇ ಬಂತು Kashmir ಲ್ಲಿ ಕೆಲಸ ಮಾಡಿದ್ದೀನಿ ಅಂತ. ಎಸ್, ಈಗ ಆಗಿರುವಂತಹ ಘಟನೆ ಇದೆಯಲ್ಲ, ಇದಾದ ನಂತರ ಮುಂದೆ ಏನು ಅನ್ನುವಂತಹ ಪ್ರಶ್ನೆ ಬರುತ್ತೆ.
ಅಮೇರಿಕ ಇತ್ತೀಚಿನ ದಿನಗಳಲ್ಲಿ ನೋಡೋದು ಅಂತ ಹೇಳಿದರೆ ಅಮೇರಿಕನೂ ಈಗ ಸಪೋರ್ಟ್ ಮಾಡೋದ್ರಲ್ಲಿದೆ. ನಾಳೆ ಹೇಳೋಕ್ಕಾಗಲ್ಲ, B-52 ಎಲ್ಲ ಬಂದರೆ ಇಡೀ ಅಮೇರಿಕ, ಪಾಕಿಸ್ತಾನ ನಮ್ಮ ಭೂಪಟದಲ್ಲಿ ಇಲ್ಲದಂಗೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಹೌದು, ಅದ್ರ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ.
ಯಾಕಂದರೆ B-52 ಈಗ ಏನಿದೆಯಲ್ಲ, B-52 ಬಾಂಬರ್ಸ್ಗಳಿರ್ಬೋದು, F-35 ಇದು ಫೈಟರ್ ಜೆಟ್ಗಳಿರ್ಬೋದು, ಏನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ಮೋದಿ ಮತ್ತು ಟ್ರಂಪ್ ಕೂಡ ಅವರು ಭಾಳ ಒಂದು ಅವ್ರದ್ದು ಫ್ರೆಂಡ್ಶಿಪ್ ಕೂಡ ಇದೆ. ಆಮೇಲೆ ಇವರು ಇಸ್ರಾಯೇಲ್ ಕೂಡ ನಮ್ಮ ಜೊತೆ ಭಾಳ ಚೆನ್ನಾಗಿದ್ದಾರೆ. ಒಂದು ಹಂತದಲ್ಲಿ ನನಗೆ ಈಗಲೂ ನೆನಪಿದೆ, 1970ನೇ ಇಸವಿನಲ್ಲಿ, 70-80ರ ಇಸವಿನಲ್ಲಿ ಇಸ್ರಾಯೇಲ್ ಭಾರತಕ್ಕೆ ಒಂದು ರಿಕ್ವೆಸ್ಟ್ ಮಾಡಿತ್ತು. ಅವಾಗ congress ಸರ್ಕಾರ ಇತ್ತು. ನಮಗೆ ಜಸ್ಟ್ ರಿಫ್ಯೂಲಿಂಗ್ ಒಂದು ಫೆಸಿಲಿಟಿ ಕೊಡಿ, ನಿಮ್ಮ ಪಾಕಿಸ್ತಾನ ಅಣುಸ್ಥಾವರವನ್ನು ನಾವು ಇಲ್ಲದಂಗೆ ಮಾಡ್ತೇವೆ ಅಂತ ಹೇಳಿಕೊಂಡು ಇಸ್ರಾಯೇಲ್ ಭಾರತಕ್ಕೆ ಹೇಳಿತು. ಆವಾಗ ಭಾರತೀಯ ನಮ್ಮದು ಪಂಚತಂತ್ರ, ನಮ್ಮದು ಅದೇನಿದೆ ಅಲ್ಲ, ನಾವು ತೊಂದರೆ ಮಾಡಿ ಈ ಒಂದು ಇದಕ್ಕೆ ಹೋಗಿರೋದ್ರಿಂದ ಇವತ್ತು, ಇಲ್ಲಾಂದ್ರೆ ಪಾಕಿಸ್ತಾನ ಏನು ಖಂಡಿತವಾಗಿ ನಾವು ಅವರಿಗೇನು ಒಂದು ನ್ಯೂಕ್ಲಿಯರ್ ಪವರ್ ಆಗ್ತಿರ್ಲಿಲ್ವೋ ಏನೋ. ಕೌಟದಲ್ಲಿ ನಾವು ಬಾಂಬ್ ಮಾಡ್ತೇವೆ, ಹೌದೌದು ಮಾಡ್ಬೋದಿತ್ತು.
ಆಗ್ಲೇ ಆಗ್ತಿಕ್ಬೋದಿತ್ತು, ಚಾನ್ಸಸ್ ಇತ್ತು.
ಆ್ಯಂಡ್ ಇಸ್ರೇಲ್ ವಾಸ್ ರೆಡಿ ಇತ್ತು, ನಾವು ರೆಡಿ ಇಲ್ಲದ್ರೂ ನಮಗೆ ಜಸ್ಟ್ ನಮಗೆ ಪೆಟ್ರೋಲ್ ಕೊಡಿ ನಮ್ಮ ವಿಮಾನಗಳಿಗೆ ರಿಫ್ಯೂಲಿಂಗಿಗೆ. ಯಾಕಂದರೆ ಅಲ್ಲಿಂದ ನೇರ ಬಂದು ಅಲ್ಲಿ ಬಾಂಬ್ ಹಾಕಿ ವಾಪಸ್ ಹೋಗ್ಲಿಕ್ಕಾಗಲ್ಲ ಅವರಿಗೆ. ಅಷ್ಟೊತ್ತಿಗೆ ಅವ್ರದ್ದು ಪೆಟ್ರೋಲ್ ಮುಗೀತು ಮತ್ತು ವಿಮಾನನೇ ಇದಾಗುತ್ತಲ್ಲ, ಅದಕ್ಕೆ ನಮಗೆ ನಾವು ಆಪರೇಷನ್ ಮಾಡಿ ಬಂದರೆ ನಮಗೆ ಪೆಟ್ರೋಲ್ ಕೊಡಿ ಅಂತ ಅಷ್ಟೇ ಕೇಳಿದವರು. ಅದಕ್ಕೂ ಇವರು ಒಪ್ಪಲಿಲ್ಲ. ಇಲ್ಲಾಂದರೆ ಇಷ್ಟೊತ್ತಿಗೆ ಪಾಕಿಸ್ತಾನ ಈ ಒಂದು ಹಂತಕ್ಕೆ ಬೆಳೀತಿರಲಿಲ್ಲ.
ಬಹುಶಃ ಹಿಂದಿನ ಸರ್ಕಾರಗಳು ಕೂಡ ಕೆಲವು ವಿಚಾರಗಳಲ್ಲಿ ತುಂಬಾ ಬ್ಲೆಂಡರ್ಗಳನ್ನು ಮಾಡಿದೆ ಅಂತ ಅನ್ಸುತ್ತೆ.
ಬ್ಲಂಡರ್ಗಳನ್ನು ಮಾಡಿದೆ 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 ಮಾಡಿದೆ. ಹೌದೌದು, congress ಸರ್ಕಾರ ಏಕೆಂದರೆ ಅದು ಸ್ಟಾರ್ಟಿಂಗಲ್ಲಿ ಏನಂದರೆ ಈಗ ಪಂಚತಂತ್ರ, ಈಗ ಚೈನಾ ಜೊತೆ ಪಂಚತಂತ್ರ ಅಂತ ಹೇಳ್ಕೊಂಡೊಂದು ಮಾಡಿದರು.
ತುಂಬಾ ಬ್ಲೆಂಡರ್ಗಳನ್ನು ಮಾಡಿದೆ.
ಆಮೇಲೆ ಪಾಕಿಸ್ತಾನ ಜೊತೆನೂ ಅದು ಬೇರೆ ಬೇರೆ ಟ್ರೀಟಿಗಳನ್ನೆಲ್ಲ, ಸಿಮ್ಲಾ ಒಪ್ಪಂದ, ಇನ್ನೇನೇನು ಒಪ್ಪಂದಗಳನ್ನೆಲ್ಲ ಮಾಡಿದರು. ಬಟ್ ಎಲ್ಲೋ ಒಂದು ಕಡೆಗೆ ನಮಗೆ ನಷ್ಟ ಆಗಿದ್ರು ಕೂಡ, ಈಗ ನೋಡಿ Kashmir, ಪಾಕಿಸ್ತಾನಕ್ಕೆ Kashmir, ಈಗ ಇದೆಲ್ಲ ನಡೆದ್ರು ಕೂಡ ನಾವು ಅಂದಿನ ದಿನಗಳಲ್ಲಿ ನಾವು ಒಂದು ಸ್ವಲ್ಪ ಮೃದುತ್ವ ಏನು ತೋರಿಸಿದ್ದೇವಲ್ಲ, ಅದೀಗ ನಮಗೆ ಪೆಟ್ಟಾಗಿರುವಂತಹ ಒಂದು ರೀತಿಯಲ್ಲಿ ನಡೀತಿರೋದು.
Kashmir
ಅದು ಎಲ್ಲೋ ಒಂದು ಕಡೆಗೆ ರಾಜತಾಂತ್ರಿಕವಾಗಿ ನಾವು ಅಷ್ಟೊಂದು ಗಟ್ಟಿಯಾದ ಒಂದು ಕ್ರಮಗಳನ್ನು ಹಿಂದಿನ ದಿನಗಳಲ್ಲಿ ತೆಗೆದುಕೊಳ್ಳದಿರುವಂಥದ್ದು ಕೂಡ ಒಂದು ಇದಕ್ಕೆ ಕಾರಣ.
ಕೇಂದ್ರ ಸರ್ಕಾರ ಕೆಲವು ನಿರ್ಧಾರಗಳು ಇದಕ್ಕೆ ಕಾರಣನೂ ಆಯಿತು ಅಂತ ಒಂದು ಚರ್ಚೆ ಇದೆ. ಎಸ್, ಅದಾದಮೇಲೆ ಘಟನೆನೂ ಆಯಿತು. ಬಟ್ ಮುಂದೆ ಏನು ಅನ್ನೋ ಪ್ರಶ್ನೆ ಅಷ್ಟೇ ಈಗಿರೋದು, ಮುಂದೆ ಏನು ಮಾಡಬೇಕು ಅನ್ನೋದಷ್ಟೇ. ಆಗಿದ್ದಕ್ಕಂತೂ ಏನು ಪರಿಹಾರ ಕಂಡುಕೊಳ್ಳೋದಕ್ಕಾಗಲ್ಲ. ಮೋದಿ ಅವರು ಒಂದಷ್ಟು ನಿರ್ಧಾರಗಳನ್ನ, ಅಂದರೆ ಅವರ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ ಒಂದಷ್ಟು, ಈ ಸಿಂಧು ನದಿದು ವಿಚಾರ ಇರ್ಬೋದು, ಬೇರೆ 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 ಏನು ಮಾಡಿದಿಲ್ಲ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಈಗ ತೆಗೆದುಕೊಂಡಿರೋ ನಿರ್ಧಾರ ಸರಿಯಾಗಿದೆ ಅಂತ?
ಈಗ ಏನು ಇದು ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ರಾಜತಾಂತ್ರಿಕವಾಗಿ ಅವರು ಕೆಲವು ನಿರ್ಧಾರಗಳನ್ನು ತಗೊಳ್ಳೇಬೇಕು. ಈಗ ಇದೆಲ್ಲ ಯುದ್ಧವನ್ನು ನಾವು ಮಾಡ್ತೇವೆ ಅಂತ ಹೇಳುವಂಥ ಒಂದು ಮುನ್ಸೂಚನೆ ಕೂಡ. ಈಗ ನೀವು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿದರೆ ಪಾಕಿಸ್ತಾನದಲ್ಲಿರುವಂಥ ಎಲ್ಲ ಭಾರತೀಯರು ನೀವು ವಾಪಸ್ ಬನ್ನಿ ಅಂತ ಹೇಳೋದಿಲ್ಲ, ನೀವು ಪಾಕಿಸ್ತಾನದಲ್ಲಿರುವವರು ಇಲ್ಲಿಂದ ಹೋಗಿ ಅಂತಲೂ ಹೇಳೋದಿಲ್ಲ. ಈಗ ಸಿಮ್ಲಾ ಒಪ್ಪಂದ ಇರ್ಬೋದು, ಸಿಂಧು, ಇದೆಲ್ಲ ಏನು ಅಂತ ಹೇಳಿದರೆ ನಾವು ಬಹಳ ಗಂಭೀರವಾಗಿ ಈ ವಿಷಯವನ್ನು ತಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಏನೇ ಆಗ್ಬೋದು ಅದಕ್ಕೆ ಒಂದು ಮುನ್ನುಡಿಯಾಗಿ ಅಥವಾ ಒಂದು ಪ್ರಿಲ್ಯೂಡ್ ಆಗಿ ನಾವು ಈ ಎಲ್ಲ ಇದನ್ನು ತಗೊಳ್ತೇವೆ ಅಂತ ಹೇಳಿದರೆ this is a warning that ಮುಂದಿನ ದಿನಗಳು ಸರಿ ಇರೋದಿಲ್ಲ, ನಾವು ಏನು ನಿಮ್ಮನ್ನು ಬಿಡುವುದಿಲ್ಲ. ನಿಜವಾಗಿ ಹೇಳಿದರೆ ನಮ್ಮ ಆರ್ಮ್ಡ್ ಫೋರ್ಸಸ್ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದಲ್ಲಿ ನುಗ್ಗಿ ಹೊಡಿಬೇಕು, ಅವರಿಗೆ ನುಗ್ಗಿ ಹೊಡಿಬೇಕು. ಅಲ್ಲಿರುವಂಥ ಎಲ್ಲ ಉಗ್ರಗಾಮಿಗಳ ಏನು ನೆಲೆಗಳಿದೆಯಲ್ಲ ಅವನ್ನೆಲ್ಲ ನಾಶ ಮಾಡಬೇಕು. ಅದು ನಾವು we are capable, ನಮ್ಮಲ್ಲಿದೆ ನಮ್ಮ ವಿಮಾನಗಳು. ಈಗ ನೋಡಿ ನಮ್ಮ ನಮ್ಮ ಪೈಲಟ್ ಹೋಗಿಬಿಟ್ಟು ಪಾಕಿಸ್ತಾನದ ಒಳಗೆ ನುಗ್ಗಿ ಅಲ್ಲಿ ಪ್ರಿಸನರ್ ಆಫ್ ವಾರ್ ಆಗಿದ್ದು, ಆಮೇಲೆ ಹೇಗೆ ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕೆಲವೇ ದಿನಗಳಲ್ಲಿ ಅವರು ಬಿಡುಗಡೆಯಾಗಿ ಬರುವಂಥದ್ದು, ವಿಂಗ್ ಕಮಾಂಡರ್ ಅಭಿನಂದನ್ ವಾಪಸ್ ಬರುವಂಥದ್ದು, ಅದು ಯಾರು ನೆನೆಸಿರ್ಲಿಲ್ಲ ಅದು.
ಅಲ್ವಾ? ಅಭಿನಂದನ್. ಪವರ್ ಅಂದ್ರೆ ಭಯ, ಭಯ ಅಂತ ಸೃಷ್ಟಿಯಾಗಿ.
ಹೌದು ಹೌದು, ಭಯ ಅದು ಏನು ಇಂಥ ಒಂದು ಸಣ್ಣ ವಿಮಾನದಿಂದ ನಾವು ಇಡೀ ಹೊಡೆದಾಕಿದ್ಬಿಟ್ಟು ಅವರ F-16 ಹೊಡೆದಾಕಿಬಿಟ್ಟು.
ಹೌದು ಹೌದು.
ಸೊ ನಮಗೆ ಅದಿದೆ, ನಮ್ಮ ಸೋಲ್ಜರ್ಸ್ ಇರ್ಬೋದು, ನಮ್ಮ ಪೈಲಟ್ಗಳಿರ್ಬೋದು, ಎಲ್ಲ ವೆರಿ ಕೆಪಬಲ್ ಇದ್ದಾರೆ. And I hope coming days Indian Air Force will go and bombard ಎಲ್ಲ ತೀವ್ರವಾದಿಗಳ ನೆಲೆಗಳು ಪಾಕಿಸ್ತಾನ ಆಕ್ಯುಪೈಡ್ Kashmir ಏನಿದೆಲ್ಲ ಅವನ್ನೆಲ್ಲ ಧ್ವಂಸ ಮಾಡ್ತಾರೆ. ಖಂಡಿತವಾಗಿ ಇದು ನಡೀತದೆ ಅಂತ ಹೇಳುವಂಥ ಒಂದು ಆಶಾದಾಯಕ ಒಂದು ಇದೆ, ವಿಶ್ವಾಸ ಇದೆ. ಅದು ನಡೆಯಲಿ ಅಂತ ಕೂಡ ಆಶಿಸ್ತೇನೆ.
ಕೊನೆಯದಾಗಿ ಸರ್, ನಾನೊಬ್ಬ ಪತ್ರಕರ್ತನಾಗಿ ಪ್ರಶ್ನೆ ಕೇಳ್ತೀನಿ, ಬಟ್ ಅದರ ಹೊರತಾಗಿ ನಾನೊಬ್ಬ ದೇಶದ ಪ್ರಜೆಯಾಗಿ ಮಾತನಾಡೋದಾದ್ರೆ ಎಲ್ಲಿಯವರೆಗೂ ಕಾಶ್ಮೀರದ ಈ ಸಮಸ್ಯೆ ಇರುತ್ತೆ ಅನ್ನೋದು ನನ್ನ ತಲೆಯಲ್ಲಿ ಅಂದರೆ ಓಡ್ತಾ ಇರುತ್ತೆ. Indiapakistan ಈ ಕಾಶ್ಮೀರಕ್ಕಾಗಿ ಎಲ್ಲಿಯವರೆಗೂ ಹೊಡೆದಾಡಬೇಕು? ಈ ಕಾಶ್ಮೀರದ ಹೆಸರು ಹೇಳಿಕೊಂಡು ನಮ್ಮ ಭಾರತದ ರಾಜಕೀಯ ವ್ಯವಸ್ಥೆ ಇದೆಯಲ್ಲ, ಈ ರಾಜಕಾರಣಿಗಳು ತಿಂದು ಕೊಬ್ಬಿರುವಂತಹ ರಾಜಕಾರಣಿಗಳು ಈ ಹೆಸರನ್ನೇ ಹೇಳ್ಕೊಂಡು ಎಲ್ಲಿವರೆಗೂ ಬದುಕಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಇದಕ್ಕೆ ಇತಿಶ್ರೀ ಆಡಬೇಕು. ಕಾಶ್ಮೀರದ ಹೆಸರು ಹೇಳ್ಕೊಂಡು ಇನ್ಯಾರು ಕೂಡ ರಾಜಕಾರಣ ಮಾಡ್ಬೋದು, ಅಂತಹ ಒಂದು ತಾರ್ಕಿಕ ಅಂತ್ಯಕ್ಕೆ ಇದು ಬರಬೇಕು ಅಂತ ನಾನೊಬ್ಬ ದೇಶದ ಪ್ರಜೆಯಾಗಿ ಎಲ್ಲ ಧರ್ಮ, ಜಾತಿ, ಮತ ಎಲ್ಲವನ್ನು ಬಿಟ್ಟು ನನ್ನ ಪ್ರಶ್ನೆ ಇದು. ಸೊ ಕೊನೆಯದಾಗಿ, ಪದೇ ಪದೇ ಶಾಂತಿ ಮಂತ್ರವನ್ನ ಜಪಿಸ್ ಪಾಕಿಸ್ತಾನ ಭಾರತದ ಜೊತೆ ಚರ್ಚೆ ಮಾಡುತ್ತೆ, ಎಸ್ ಶಾಂತಿ ಅಂತ ಹೇಳುತ್ತೆ, ಒಂದಷ್ಟು ವರ್ಷ ಸುಮ್ಮನೆ ಇರುತ್ತೆ, ಮತ್ತೆ ಕೆದ್ಕತ್ತೆ, ಮತ್ತೆ ಕೆಣಕತ್ತೆ, ಮತ್ತೆ ಇದು ಮಾಡುತ್ತೆ. ಇದಕ್ಕೆ ಇದಿಷ್ಟೇ ಆಡ್ಬೇಕಂದ್ರೆ ಯುದ್ಧ ಬೇಕು, ಈ ಸಲ ಸರಿಯಾಗಿ ಹೊಡಿಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಜನ ಹೇಳಿದ್ರು. ನಿಮ್ಗೆ ಅನಿಸುತ್ತೆ, ಯುದ್ಧ ಬೇಕಾ ಬೇಡವಾ? ಒಂದೇ ಇದರಲ್ಲಿ ಹೇಳೋದಾದ್ರೆ.
ಅಲ್ಲ, ನಮಗೆ ಆ್ಯಕ್ಚುಲಿ ಯುದ್ಧ ಅಂತ ಅಲ್ಲ, ಆ ಪಾಕಿಸ್ತಾನದ ಏನು ಪಾಕಿಸ್ತಾನ ಕಾಶ್ಮೀರದಲ್ಲಿ ತೀವ್ರವಾದಿಗಳ ಏನೇನು ಈ ನೆಲೆಗಳಿದೆಯಲ್ಲ ಅದೆಲ್ಲ ನಮ್ಮಲ್ಲಿ ಗೊತ್ತಿದೆ. ನಾವೀಗ ಹೋಗಿ ನೆಲೆಗಳನ್ನು ಧ್ವಂಸ ಮಾಡಿದಾಯ್ತು, ಇನ್ನೇನು ಅವನ ಜೊತೆ ಏನು ಯುದ್ಧ ಮಾಡುವಂಥ ಅವಶ್ಯಕತೆ ಇಲ್ಲ ನಮಗೆ.
ಅಷ್ಟೇ, ಅವಶ್ಯಕತೆನೇ ಇಲ್ಲ.
ಏನು ಈ ಪಾಕಿಸ್ತಾನ ಮೀನು ಟೆರರಿಸ್ಟ್ಗಳ ನೆಲೆ ಇದೆಯಲ್ಲ ಅವೆಲ್ಲ ನಮ್ಮ ಹತ್ರ ಇದೆ. ನಮ್ಮ ಹತ್ರ ಬೇಕಾದ ಅವುಗಳ ಮ್ಯಾಪ್ ಜೊತೆಯಲ್ಲಿ ಎಲ್ಲವೂ ಇದೆ.
ಓಕೆ.
ಅವುಗಳನ್ನು ಧ್ವಂಸ ಮಾಡಿದ್ರೆ ಆಯ್ತು. ಈ ಧ್ವಂಸ ಮಾಡುವ ಆ ಒಂದು ಕಾರ್ಯದಲ್ಲಿ ತೊಡಗಿದಾಗ ಪಾಕಿಸ್ತಾನವರು ರಿಟಾಲಿಯೇಟ್ ಮಾಡ್ತಾರೆ, ಆವಾಗ ಅದು ಯುದ್ಧದ ರೀತಿಯಲ್ಲಿ ಹೋಗ್ತದೆ. ಬಟ್ ನಮ್ಮಲ್ಲಿ ನಮ್ಮ ಈಗ ವ್ಯವಸ್ಥೆಯಲ್ಲಿ ಹೇಳಲಿಕ್ಕಾಗಲ್ಲ, ನಮ್ಮಲ್ಲಿ ಡ್ರೋನ್ಗಳು ಯಾವುದ್ರ ಮುಖಾಂತರ ಕೂಡ ಮಾಡ್ಬೋದು.
ಮಾಡು.
ಸೊ ಅದು ಈಗ ಕಾದು ನೋಡಬೇಕಾಗಿದೆ. ಬಟ್ ಒಂದು ವಿಷಯ ಅಂತೂ ನಿಜ, ನಮಗೆಲ್ಲ ಬ್ಲಡ್ ಬಾಯ್ಲ್ ಆಗ್ತದೆ. ಯಾಕೆ ನಾವು ಈಗ ಒಂದು ಏರ್ಫೋರ್ಸ್ನಲ್ಲಿದ್ದು, ನನ್ನ ಬ್ರದರು ಆರ್ಮಿಯಲ್ಲಿದ್ದರು. ಶ್ರೀನಗರ್ನ ಇದೇ ಲಾಲ್ ಚೌಕ್ನಲ್ಲಿ ತೀವ್ರವಾದಿಗಳನ್ನು ಇದು ಒಂದು ಟೆಂಪಲ್ನಿಂದ ತೀವ್ರವಾದಿಗಳನ್ನು ಹೊಡೆದು ಅವರನ್ನು ಹೊರಗಡೆ ಕಳಿಸುವಂಥ ಒಂದು ಆ್ಯಕ್ಟಿವಿಟಿ ಅಂದರೆ ಬೆಳಿಗ್ಗೆ 4:30ಗೆ ನನ್ನ ತಮ್ಮನಿಗೂ ಕೂಡ ಅವನ ಮೊಣಕಾಲಿಗೆ ಗುಂಡು ತಾಗಿದೆ ಆರ್ಮಿಯಲ್ಲಿದ್ದಾಗ. ಬೆಳಿಗ್ಗೆ 4:30ಗೆ ಅವನು ಈ ತೀವ್ರವಾದಿಗಳು ಯಾವುದೋ ಒಂದು ಟೆಂಪಲ್ನಲ್ಲಿ ಹಿಡಿದು, ನಿಮ್ಗೆ ಗೊತ್ತಿರಬೇಕು, ಇದು ಸುಮಾರು ಒಂದು 10, 15, 20 ವರ್ಷಗಳ ಹಿಂದೆ, ಲಾಲ್ ಚೌಕ್ ಅಂತ ಶ್ರೀನಗರ್ ಲಾಲ್ ಚೌಕ್ನಲ್ಲಿ ಒಂದು ಟೆಂಪಲನ್ನು ತೀವ್ರವಾದಿಗಳು ಹಿಡಿದಿಟ್ಕೊಂಡಿದ್ರು. ಅದನ್ನು ಅವರನ್ನು ಅಲ್ಲಿಂದ ಹೊಡೆದ ಹೊರಗಡೆ ಕಳಿಸುವಂಥ ಒಂದು ಇದಕ್ಕೆ ಬೆಳಿಗ್ಗೆ 4:30ಗೆ ಇವ್ರದ್ದೊಂದು ಆಪರೇಷನ್ ಆಗಿತ್ತು. ಆ ಆಪರೇಷನಲ್ಲಿ ಇವನಿಗೆ ಗುಂಡು ತಾಗಿ ಅವನು ಆಮೇಲೆ ಅಲ್ಲಿಂದ ಈಗ ಹೊರಗಡೆ ಬಂದ ನಾನು ಪೊಲೀಸಲ್ಲಿದ್ದಾನೆ.
ಓಕೆ.
ಸೊ ನಮ್ಮಲ್ಲಿ ಅದರ ಕೆಪಬಿಲಿಟಿ ಇದೆ, ನಮ್ಮ ಪೈಲಟ್ಗಳು, ಆರ್ಮಿ ಇರ್ಬೋದು, ಎಲ್ಲವೂ ಆಕ್ಟಿವ್ ಆಗಿದೆ. ಒಂದು ಸರ್ಜಿಕಲ್ ಸ್ಟ್ರೈಕ್ ರೀತಿಯಲ್ಲೇ ಇದನ್ನೆಲ್ಲ ಮುಗಿಸ್ಬೋದು. ಆದರೆ ಈ 26 ಜನರನ್ನು ಕೊಂದಿರುವಂಥ ಆ ಒಂದು ಕೋಪನೂ ಆಮೇಲೆ ಅದೊಂದು ಇದೆಯಲ್ಲ, ಇದು ಯಾವ ಹಂತಕ್ಕೆ ಹೋಗ್ತದೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ದೊಡ್ಡ ಮಟ್ಟದಲ್ಲಿ ಒಂದು ಯುದ್ಧನೂ ಆಗ್ಬೋದು. ಬಟ್ ಏನೇ ಇರಲಿ, ಈ ರಾಜಕಾರಣಿಗಳು ಇದನ್ನು ಓಲೈಕೆ ರಾಜಕಾರಣ ಮಾಡುವಂಥದ್ದು ಕೂಡ ನಿಲ್ಲಬೇಕು. ಆಮೇಲೆ ತೀವ್ರವಾದಿಗಳು ಇಲ್ಲಿ ಬರುವಂಥದ್ದು ನಿಲ್ಲಬೇಕು. ಕಾಶ್ಮೀರದಲ್ಲಿ ತೀವ್ರವಾದಿಗಳನ್ನು ಪೋಷಣೆ ಮಾಡುವಂಥ ಅಲ್ಲಿನ ನಾಗರಿಕರು ಏನು ಲೋಕಲ್ಸ್ ಮಾಡ್ತಾ ಇದ್ದಾರಲ್ಲ, ಅದು ನಿಲ್ಲಬೇಕು. ಇದೆಲ್ಲ ನಿಲ್ಲಬೇಕು ಅಂತ ಹೇಳಿದರೆ ಖಂಡಿತವಾಗಿಯೂ ಒಂದು ದೊಡ್ಡ ಮಟ್ಟದ ಒಂದು ಆಪರೇಷನ್ ಆಗಬೇಕು, ಸರ್ಜಿಕಲ್ ಸ್ಟ್ರೈಕ್ ಆಗಬೇಕು, ಒಂದು ಸಣ್ಣ ಯುದ್ಧನೇ ಆಗಬೇಕು, ತೀವ್ರವಾದಿಗಳ ನೆಲೆಗಳೆಲ್ಲ ಧ್ವಂಸ ಆಗಬೇಕು. ಆ್ಯಂಡ್ ಅದನ್ನು ನಾವು ಕಾದು ನೋಡೋಣ, ಅದು ಖಂಡಿತವಾಗಿ ಆಗ್ತದೆ ಎನ್ನುವಂಥ ಎಲ್ಲ ಭರವಸೆಗಳಿದೆ.
Thank you sir. So ಇದು ನಿವೃತ್ತ air force officer K Mathai sir ಅವರ ಒಟ್ಟಾರೆ ಮಾತು. ನನಗೆ ಬಹಳ ಇಷ್ಟ ಆಯಿತು ಅವರು ಹೇಳಿದ ರೀತಿ. ಅಂದರೆ ಈ ಉಗ್ರರ ದಾಳಿ ಏನಿತ್ತು, ಇದು ಆಗೋದಕ್ಕೆ ಏನು ಕಾರಣ, ಇಂಟೆಲಿಜೆನ್ಸ್ ಫೇಲ್ಯೂರ್ ಇರ್ಬೋದು, ಸೆಕ್ಯೂರಿಟಿ ಇರ್ಬೋದು, ಅದನ್ನು ಕೂಡ ಹೇಳಿದರು. ಎಸ್, ಈಗ ಆಗಿದೆ. ಇದಾದ ನಂತರ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರಗಳೇನಿದೆ ಅದು ಕೂಡ, ಅದ್ರ ಬಗ್ಗೆಯೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಎಸ್, ಇಲ್ಲಿ ಇರ್ತಕ್ಕಂಥದ್ದು ಈಗ ಎಲ್ಲ ರಾಜಕಾರಣಿಗಳು, ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಬೇಳೆಕಾಳನ್ನು ಬೇಯಿಸ್ಕೊಳ್ತಾರೆ, ತಮ್ಗೆ ಏನು ಲಾಭ ಆಗುತ್ತೆ ಅದ್ರ ಬಗ್ಗೆ ಮಾತ್ರ ಮಾತನಾಡ್ತಾರೆ. ಹಾಗಾಗಿ ನಾವು ಜನಸಾಮಾನ್ಯರನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಕಾಶ್ಮೀರದ ಸಮಸ್ಯೆ ಬಗೆಹರಿಬೇಕು ಅಷ್ಟೇ ಪ್ರತಿಯೊಬ್ಬ ಭಾರತೀಯರಿಗೆ ಬೇಕಾಗಿರತಕ್ಕಂಥದ್ದು. ಯಾವುದೇ ಪಕ್ಷ ಇರಲಿ, ಅದನ್ನ ಯಾವ ಪಕ್ಷ ಬಗೆಹರಿಸೋದಕ್ಕೆ ಸಾಧ್ಯ ಇದೆಯೋ ಖಂಡಿತವಾಗ್ಲೂ ಅವರು ನಮ್ಮ ಪಾಲಿಗೆ ಹೀರೋ ಆಗ್ತಾರೆ. ಏನ್ ಸರ್? ಸೊ ಇಲ್ಲಿಯವರೆಗೂ ಆಗಿದ್ದು ಸಾಕು. ಹಿಂದಿನ ಪಕ್ಷಗಳು ಕೂಡ ಸಾಕಷ್ಟು ಬ್ಲಂಡರ್ಗಳನ್ನ ಮಾಡಿದೆ, ಅದೆಲ್ಲದರ ಪರಿಣಾಮವಾಗಿಯೇ ಇವತ್ತು ಈ ಸ್ಥಿತಿಯನ್ನು ನಾವು ಎದುರಿಸಬೇಕಾಗಿದೆ. ಸೊ ಇದೆಲ್ಲದಕ್ಕೂ ಇನ್ನಾದರೂ ಇತಿಶ್ರೀ ಆಡಬೇಕಾಗಿದೆ. ಪಾಕಿಸ್ತಾನ ಪದೇ ಪದೇ ಕಾಲ್ ಕೆರೆದುಕೊಂಡು ಭಾರತದ ಮೇಲೆ ಜಗಳ ಮಾಡುತ್ತೆ, ಕುತಂತ್ರವನ್ನು ಮಾಡುತ್ತೆ, ಷಡ್ಯಂತ್ರವನ್ನು ರೂಪಿಸುತ್ತೆ, ಮತ್ತೆ ಶಾಂತಿ ಮಂತ್ರವನ್ನು ಜಪಿಸುತ್ತೆ. ಎಸ್, ಇದೆಲ್ಲದಕ್ಕೂ ನಿಲ್ಲಬೇಕು. ಇಲ್ಲಿಯವರೆಗೂ ಅವರು ಕ್ರಿಯೆ ಅಂದಾಗ ನಾವು ಪ್ರತಿಕ್ರಿಯೆ ಕೊಟ್ಟಿದ್ದೀವಿ, ಇನ್ನು ಸಾಕು ಇದು ಕ್ರಿಯೆ ಪ್ರತಿಕ್ರಿಯೆ. ಒಂದು ಸಲ ನಾವೇ ನುಗ್ಗಿ ಅವ್ರನ್ನ ಹೊಡೆದು ಸೈಲೆಂಟ್ ಮಾಡಿ ಇನ್ಯಾವತ್ತೂ ಕೂಡ ನಮ್ಮ ತಂಟೆಗೆ ಬರಬಾರ್ದು, ಆ ರೀತಿ ಮಾಡಬೇಕು. ಅದು ಯಾವುದೇ ಸರ್ಕಾರ ಮಾಡಲಿ, ಅವರ ಜೊತೆಯಲ್ಲಿ ಇಡೀ ಭಾರತೀಯರು ನಿಲ್ಲಬೇಕು ಅನ್ನುವಂಥದ್ದು ನಾನು ಒಬ್ಬ ದೇಶದ ಪ್ರಜೆಯಾಗಿ ಹೇಳುವಂತಹ ಅಥವಾ ಕೇಳಿಕೊಳ್ಳುವಂತಹ ಮನವಿ. Thank you so much.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ, ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.